ಕಳೆದ ಮೂರು ವರ್ಷಗಳಿಂದ ಜಿಲ್ಲೆಯಲ್ಲಿ ನಿರೀಕ್ಷೆಗೂ ಮೀರಿ ಮಳೆಯಾಗಿದೆ. ಪರಿಣಾಮ ಜಿಲ್ಲೆಯ ಘಟಪ್ರಭಾ, ಮಲಪ್ರಭಾ ಹಾಗೂ ರಾಕ್ಕಸಕೊಪ್ಪ ಜಲಾಶಯಗಳಲ್ಲಿ ನೀರಿನ ಸಂಗ್ರಹವಿದೆ. ಹೀಗಿದ್ರೂ ಬೆಳಗಾವಿ ನಗರದ ಮಂಜಗಾಂವಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಬೆಳಗಾವಿ ನಗರದ ಅನೇಕ ಬಡಾವಣೆಯಲ್ಲಿ ಕಳೆದ ಹತ್ತು ದಿನಗಳಿಂದ ನೀರು ಪೂರೈಕೆಯಾಗಿಲ್ಲ. ಬೇಸಿಗೆ ಆರಂಭವಾಗಿದ್ದು ನೀರು ಸಿಗದಿರುವುದಕ್ಕೆ ಜನರು ಕಂಗಾಲಾಗಿದ್ದಾರೆ. ಮಹಾನಗರ ಪಾಲಿಕೆಯಿಂದ ಟ್ಯಾಂಕರ್ ಮೂಲಕ ಕೆಲವು ಕಡೆ ನೀರು ಪೂರೈಕೆ ಮಾಡಲಾಗುತ್ತಿದೆ. ನಗರಕ್ಕೆ ರಾಕ್ಕಸಕೊಪ್ಪ, ಹಿಡಕಲ್ ಜಲಾಶಯದಿಂದ ನೀರು ಪೂರೈಕೆಯಾಗುತ್ತಿದೆ. ಎರಡು ಜಲಾಶಯಗಳಲ್ಲಿ ಸಾಕಷ್ಟು ನೀರಿನ ಸಂಗ್ರಹವಿದೆ. ಹೀಗಿದ್ರೂ ಜನರಿಗೆ ಕುಡಿಯುವ ನೀರಿಗಾಗಿ ಹಾಹಾಕಾರ ಎದುರಾಗಿದೆ.
ಕುಡಿಯಾಕ ನೀರಿಲ್ಲ ನಮಗೆ, ಅಡಿಗೆ ಮಾಡಕ್ ನೀರಿಲ್ಲ, ನಮ್ಮಲ್ಲಿ ಬೋರು ಇಲ್ಲ, ಏನೂ ಇಲ್ಲ. ನಮ್ಮ ನೀರಿನ ಅವಶ್ಯಕತೆ ಭಾಳ ಐತಿ. ಈಗ ಎರಡು ತಿಂಗಳಾತ್ರಿ ನಳ ನಳದ ರಿಪೇರಿ ನಮಗೆ ಮಾಡಿಕೊಡ್ತು ಅಂತಂದ್ರಿ. ಅಭಯ್ ಪಾಟೀಲ್ ಸರ್ಗೆ ನಮ್ಮ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಇಲ್ಲಿ ಮಹಾವೀರ್ ನಗರ, ಇಲ್ಲಿ ಮಜ್ಗಾಂವ, ರಾಯಣ್ಣ ನಗರ, ಇಲ್ಲೆಲ್ಲೂ ನೀರಿನ ಅವಶ್ಯಕತೆ ಭಾಳ ಐತೆ. ನಮ್ಮ ಎಲ್ಲ ನಳದ ಮೇಲೆ ನಮ್ಮ ಮನೆಗೆ ನಡೀವ್ರಿ. ಈಗ ನಳನ ನಮಗೆ ನೀರ ಬರ್ಲಿಲ್ಲ ಅಂದ್ರೆ ಏನು ಮಾಡೋಣ? ಕಾರ್ಪೊರೇಟರ್ ಸಾಹೇಬ್ರಿಗೆ ಹೇಳೋಣ, ಅವ್ರು ಏನಂತಾರ್ರಿ, ಇಲ್ಲ ನಾವು ಟ್ಯಾಂಕರ್ ಕಳಿಸ್ತೇವೆ ತಗೋರಿ ಅಂತಾರೆ. ಟ್ಯಾಂಕರ್ ಬರ್ತೈತೆ, ಒಂದು ಟ್ಯಾಂಕರ್ ಬರ್ತೈತೆ ಒಂದು ಓಣಿಗೆ ರೀ. ಒಂದು ನೂರು ಮನೆಗಳು ಅದಾವ್ರಿ, ಒಂದು ನೂರು ಮನೆಗೆ ಒಂದು ಟ್ಯಾಂಕರ್ ನೀರು ಹಾಕ್ತಾವ್ರಿ.
ಎರಡು ತಿಂಗಳಾತ್ರಿ ರಾಯನಾಗಲ್ಲಿಗೂ ಇಲ್ಲ, ಮಜ್ಗಾಂವ್ಕ ನೀರು ಇಲ್ರಿ. ನೀರು ಮತ್ತು ಒಟ್ಟ ಒಂದು ಬೋರ್ದಕ್ಕೂ ಇರಲ್ಲ, ಒಂದು ಟ್ಯಾಂಕ್ಟರ್ ಕಳ್ತಾರೆ, ಅವ್ರು ನೀರು ಎತ್ತರು ಬರತ್ತಾವ ಅನ್ನೋದು ನಮ್ಗೆ ಗೊತ್ತಿಲ್ಲ ರೀ. ಹುಡುಗರಿಗೆ ಸದ್ಯಕ್ಕೆ ನಮ್ಮ ಮನ್ಯಾಗಂತೂ ಎರಡು ಹುಡುಗರು ಅಡ್ಮಿಟ್ ಮಾಡಿ ಸೈಕಲ್ ಸಲಾನ್ ಹಚ್ಚಿ ತಂದು ಮನ್ಸಿದ್ರು. ಅವ್ರು ನೀರ್ದನ ಸಮಸ್ಯೆ ಆಗೈತೆ ರೀ ನಮಗೆ. ಮತ್ತೇನೂ ಇಲ್ರಿ. ಅದ್ರ ಮೇಲೆ ತ ರೋಡು ಸರಿ ಇಲ್ರಿ, ಗಟ್ರು ಸರಿ ಇಲ್ರಿ. ಮತ್ತು ಇವ್ರು ಅದಕ್ಕೂ ನಮ್ಗೆ ಏನೂ ಸ ಒಟ್ಟ ಶ್ವಾಸತ್ ಅಂತ ಏನೂ ಮಾಡೇ ಇಲ್ರಿ ಅವ್ರು. ಈ ಗಟ್ರ ಎತ್ತರ ನೀರು ತಂದು ಕೊಡತ್ತಾರ ಅನ್ನೋದು ನಮಗೆ ಗೊತ್ತಿಲ್ರಿ. ಅವ್ರು ನಳದು ನೀರ ನೀವು ಕುಡ್ರಿ ಅನ್ನೋಣ ಹುಡುಗರಿಗೆ ನಾವು ಕುಡ್ಸೋಣ, ಹುಡುಗರಿಗೆ ಪ್ರಾಬ್ಲಮ್ ಆಗೈತ್ರಿ ನಮಗೆ.
ನೀರಿನ ಟ್ರ್ಯಾಕ್ಟರ್ಗಳು ಬಡಾವಣೆಗೆ ಬರ್ತಿದ್ದಂತೆ ಜನರು ತಳ್ಳಾಡಿಕೊಂಡು ನೀರು ಸಂಗ್ರಹಿಸುತ್ತಿದ್ದಾರೆ. ನೀರಿಗಾಗಿ ಜನರ ವಾಗ್ವಾದ ಮಾಡುತ್ತಿದ್ದಾರೆ. ಕೂಡಲೇ ಮಂಜಗಾವಿ ಕುಡಿಯುವ ನೀರನ್ನು ಜಿಲ್ಲಾಡಳಿತ ಪೂರೈಕೆ ಮಾಡಬೇಕು, ಇಲ್ದಿದ್ರೆ ಹೋರಾಟ ಮಾಡುವುದು ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದ್ರು.
ಈಗ ಸದ್ಯಕ್ಕೆ ಸರ್ ಅಲ್ಲಿ ಬೋರ್ ನೋಡ್ರಿ, ಆ ಬೋರಿಗೆ ಒಂದು ಒಂದು ನಳಾನು ಹಾಕಿ ಕೊಡುವಾರಿ. ಅದಕ್ಕೆ ಒಂದು ಮೋಟರ್ ಇಲ್ಲ, ಏನಿಲ್ಲ ರೀ. ಒಂದೇ ನಿಮಿಷ ನೀರು ಬಿಡ್ತಾರೆ, ಅದಕ್ಕೆ ಮೋಟರ್ ಇಲ್ಲ. ಸಾರ್ವಜನಿಕ ರಿಪೇರಿ ನಾವು ಮಾಡ್ಕೊಂಡೇವಿ. ಎಮ್ ಎಲ್ ಎ ಇದ್ರಿ ಮತ್ತು ಕಾರ್ಪೊರೇಟ್ ಆರ್ಟ್ಸ್ ತಂದು ಉಪಯೋಗ ಏನು ರೀ ನಮ್ಗೆ? ಕಾರ್ಪೊರೇಷನ್ ಮಾಡಿ ಗ್ರಾಮ ಪಂಚಾಯತ್ ಮಾಡಿದ್ರೆ ನಮ್ಗೆ ಭಾಳ ಚಲೋ ಆಗ್ತೈತಿ, ಭಾಳ ಅನುಕೂಲ ಆಗ್ತೈತಿ ರೀ. ಮತ್ತು ಇಲ್ಲಿ ಒಂದು ಒಂದು ಕೂಡ ಹನಿನೂ ನೀರು ಸಿಗೋತ್ರಿ. ಟ್ಯಾಂಕರ್ಲಿ ಐವತ್ತು ರೂಪಾಯಿ ಕೊಟ್ಟು ನಾವು ನೀರು ತರೋ ಪರಿಸ್ಥಿತಿ ಐತ್ರಿ. ಅದು ಬೆಳಗಾವಿ ಸ್ಮಾರ್ಟ್ ಸಿಟಿ ಅಂದ್ರೆ ಏರಿಯಾ ಅಂದ್ರೆ ಇದನ್ ರೀ. M L A sir, M A Abhay Patil sir ಅದನ್ನ ಕೇಳ್ತೇನೆ ರೀ ಸರ್. ಎಮ್ ಎ ಇಲ್ಲ Belagavi city smart city area ಅಂತಾರೆ, ಇದೇ ಸ್ಮಾರ್ಟ್ ಸಿಟಿ ಏರಿಯಾ ರೀ. ಇಲ್ಲಿ ನೀರು ಇಲ್ರಿ ಕುಡಿಯಾಕ, ಖಾಲಿನೇ ಐತ್ರಿ. ಏನು ಮಾಡೋದ್ರಿ? ಐವತ್ತು ರೂಪಾಯಿ ಕೊಟ್ಟು ನೀರು ತರೋದು, ಎರಡು ಎರಡು ದಿವ್ಸ ತರೋ ಜಳಕ ಮಾಡಕ್ಕೆ ಎಲ್ಲಿ ತರೋನ್ರಿ?
ಇವತ್ತು ಸ್ಟ್ರೈಕ್ ಮಾಡ್ತೇವೆ, ನಾಳೆ ಹದ್ದಾರಿ ಬಂದ್ ಮಾಡ್ತೇವೆ ರೀ. ಖಾನಾಪುರ ರೋಡ್ ಪೂರ್ತಿ ಬಂದ್ ಮಾಡ್ತೇವೆ ರೀ. ನಮ್ಮ ನೀರು ಸಿಗೋದಕ್ಕೆ ಮತ್ತು ಡಿ ಸಿ ಸಾಹೇಬ್ರು ನ್ಯಾಯ ಕೊಡಿಸ್ಬೇಕು ರೀ. ಒಂದು ವೇಳೆ ಸಿಗೋದಿಲ್ಲ ಅಂತ ಕಾರ್ಪೊರೇಷನ್ ಮುತ್ತಿಗೆನೂ ಹಾಕ್ತೇವೆ, ನಾವು ಹದ್ದಾರಿ ಬಂದ್ ಮಾಡ್ತೇವೆ ನಾವು.
Vinod Kolkar, K N N Kannada news, Belagavi.